ಹಲೋ, ನಮಸ್ಕಾರ ಎಲ್ಲರಿಗೂ. gruhalakshmi 19ನೇ ಕಂತಿನ ಹಣ ಇನ್ನೂ ಬಂದಿಲ್ಲ ಅಂತ ಯಾರೆಲ್ಲ ಕಾಯ್ತಾ ಇದ್ದೀರಾ ಅಂಥವರಿಗೆ ಇಲ್ಲಿ ರಾಜ್ಯ ಸರ್ಕಾರದವರು ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಏನಪ್ಪ ಒಂದು ಸಿಹಿ ಸುದ್ದಿ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಜೊತೆಗೆ 19ನೇ ಕಂತಿನ ಹಣ ಪಡ್ಕೊಂಡವರೆಲ್ಲರೂ ಕೂಡ 20ನೇ ಕಂತಿನ ಹಣಕ್ಕಾಗಿ ಕೂಡ ಕಾಯ್ತಾ ಇರ್ತೀರ, ಅಂಥವ್ರಿಗೂ ಕೂಡ ಯಾವಾಗ ಬಿಡುಗಡೆ ಮಾಡ್ತಾ ಇದ್ದೀವಿ ಸೊ ಅಂತೇಳಿ ಕೂಡ ಅದ್ರ ಬಗ್ಗೆನೂ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಅದ್ರ ಬಗ್ಗೆ ಇರುವಂಥ ಲೇಟೆಸ್ಟ್ ಅಪ್ಡೇಟ್ಸ್ ಏನಿದೆ ಆ್ಯಂಡ್ gruhalakshmi 19ನೇ ಕಂತಿನ ಹಣ ಇನ್ನೂ ಸಾಕಷ್ಟು ಮಹಿಳೆಯರಿಗೆ ಬಂದಿಲ್ಲ ಅಂತಲೇ ಹೇಳ್ಬೋದು. ಅಂತಹ ಮಹಿಳೆಯರಿಗೆ ಯಾವಾಗ ಬರ್ತಾ ಇದೆ, ಸರ್ಕಾರದವರು ಅದ್ರ ಬಗ್ಗೆ ಕೊಟ್ಟಿರುವಂಥ ಅಪ್ಡೇಟ್ಸ್ ಏನಿದೆ, ಸೊ ಪ್ರತಿಯೊಂದನ್ನು ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನೀವು ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. gruhalakshmi 19ನೇ ಕಂತಿನ ಹಣ ಬಂದ್ಬಿಟ್ಟು ಈಗಾಗಲೇ ಸಾಕಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂತಲೇ ಹೇಳ್ಬೋದು. ಸೊ ಕಳೆದ ಒಂದೆರಡು ಮೂರು ದಿನ ಹಿಂದೆ ಒಂದು ವಿಡಿಯೋನ ಕೂಡ ಅಪ್ಲೋಡ್ ಮಾಡಿದ್ದೆ. ಸೊ ಅದಕ್ಕೆ ಸಾಕಷ್ಟು ಜನ gruhalakshmi ಹಣ ಬಂದಿಲ್ಲ ಅಂತಲೇ ಹೇಳ್ಬೋದು. ಸೊ 90%ಅಲ್ಲಿ ಒಂದು 10% ಅಷ್ಟು ಮಹಿಳೆಯರು ಮಾತ್ರನೇ ನಮಗೆ gruhalakshmi 19ನೇ ಕಂತಿನ ಹಣ ಬಂದಿದೆ ಅಂತ ಹೇಳಿದರು. ಇನ್ನು ಸಾಕಷ್ಟು ಜಿಲ್ಲೆಗಳೇ, ಹಾವೇರಿ ಜಿಲ್ಲೆ ಆಗಿರ್ಬೋದು, ಗದಗ ಜಿಲ್ಲೆ ಆಗಿರ್ಬೋದು, ರಾಯಚೂರು ಜಿಲ್ಲೆ ಆಗಿರ್ಬೋದು, ಅದಕ್ಕೂ ಕೂಡ ಸಾಕಷ್ಟು ಕಮೆಂಟ್ಗಳು ಕೂಡ ಹಾಕಿದ್ರು. ಏನಂತ ಹಾಕಿ ಅವ್ರ ಹೆಸರು ಮತ್ತು ಅವ್ರ ಊರನ್ನು ಕೂಡ ಮೆನ್ಷನ್ ಮಾಡಿದರು. 19ನೇ ಕಂತಿನ ಹಣ ನಮಗಿನ್ನೂ ರಿಸೀವ್ಡ್ ಆಗಿಲ್ಲ ಅಂತೇಳಿ ಕೂಡ ಹಾಕಿದ್ರು. ಇನ್ನು ಸಾಕಷ್ಟು ಜನ ಕೂಡ 19ನೇ ಕಂತಿನ ಹಣ ನಾವು ರಿಸೀವ್ಡ್ ಮಾಡಿದ್ದೀವಿ ಅಂತಲೂ ಕೂಡ ಹಾಕಿದ್ರು. ಸೊ ಅಂಥವ್ರಿಗೆ ಇಲ್ಲಿ ಸರ್ಕಾರದವರು ಯಾವಾಗ ಬರುತ್ತೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅಂದರೆ gruhalakshmi 19ನೇ ಕಂತಿನ ಹಣ ನಾವಿನ್ನೂ ಪಡ್ಕೊಂಡಿಲ್ಲ ಅಂತ ಯಾರೆಲ್ಲ ಇದ್ದೀರಾ, ಸೊ ಅಂಥವ್ರಿಗೆ ಯಾವಾಗ ಬರುತ್ತೆ ಅಂತ ಹೇಳಿ ಇಲ್ಲಿ ಸರ್ಕಾರದವರು ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಏನಪ್ಪ ಒಂದು ಮಾಹಿತಿ ಅಂತ ಹೇಳಿದ್ರೆ, gruhalakshmi 19ನೇ ಕಂತಿನ ಹಣ ಬಂದ್ಬಿಟ್ಟು ಮೊದಲನೇ ಹಂತದ ಹಣ ಈಗ ಬಿಡುಗಡೆ ಮಾಡಿರುವಂಥದ್ದು, ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ. ಸೊ ಮೊದಲನೇ ಹಂತದಲ್ಲಿ ಬಂದ್ಬಿಟ್ಟು ಒಂದು 20ರಿಂದ 25 ಲಕ್ಷ ಮಹಿಳೆಯರಿಗೆ ಹಣ ಅಂತೂ ಈಗ ಆಲ್ರೆಡಿ ತಲುಪಿದೆ ಅಂತಲೇ ಹೇಳ್ಬೋದು. ಸೊ ಅಂಥವರು ಪಡ್ಕೊಂಡವರು ಮೊನ್ನೆ ಕಮೆಂಟ್ಗಳು ಕೂಡ ಮಾಡಿ ತಿಳಿಸಿದ್ರ gruhalakshmi 19ನೇ ಕಂತಿನ ಹಣ ಬಂದಿದೆ ಅಂತೇಳಿ. ಇನ್ನು ಸಾಕಷ್ಟು ಮಹಿಳೆಯರು gruhalakshmi 19ನೇ ಕಂತಿನ ಹಣ ಬಂದಿಲ್ಲ ಅಂತಲೂ ಕೂಡ ತಿಳಿಸಿದ್ರ. ಸೊ ಅಂಥವ್ರಿಗೆ ಇಲ್ಲಿ ಸರ್ಕಾರದವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಇವತ್ತು ಅಂದರೆ ಭಾನುವಾರ ಬೆಳಗ್ಗೆ 10:30 ಮೇಲ್ಗಡೆ ಏನು ಮಾಡಿದ್ದಾರೆ ಅಂತಂದರೆ, ನಿಮಗೆ gruhalakshmi ಎರಡನೇ ಹಂತದ ಹಣವನ್ನು ಬಿಡುಗಡೆ ಮಾಡಿದ್ದೀವಿ ಅಂತ ಇಲ್ಲಿ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಬಂದ್ಬಿಟ್ಟು 30ರಿಂದ 35 ಲಕ್ಷ ಮಹಿಳೆಯರಿಗೆ ಆ ಹಣ ಅಂತೂ ಬಂದಿರ್ಬೋದು. ನಮ್ಮ ರಾಜ್ಯದಲ್ಲಿ ಬಂದ್ಬಿಟ್ಟು 1 ಕೋಟಿ 22 ಲಕ್ಷ ಮಹಿಳೆಯರಿದ್ದಾರೆ, ಗೃಹಲಕ್ಷ್ಮಿಯರಿದ್ದಾರೆ, gruhalakshmi ಹಣವನ್ನು ಪಡ್ಕೊಳ್ತಿರೋವಂಥವ್ರು. ಸೊ ಇವಾಗ ಬಂದ್ಬಿಟ್ಟು ಎರಡನೇ ಹಂತ ಹಣ ಬಂದ್ಬಿಟ್ಟು ನಿಮಗೆ 30ರಿಂದ 35 ಲಕ್ಷ ಮಹಿಳೆಯರಿಗೆ ಹಣ ಬಿಡುಗಡೆ ಮಾಡಿರುವಂಥದ್ದು. ಸೊ ಈ ಒಂದು 30ರಿಂದ 35 ಲಕ್ಷ ಮಹಿಳೆಯರಲ್ಲಿ ನೀವ್ಯಾರಾದರೂ ಇದ್ರಿ ಅಂತಂದರೆ, ಅಥವಾ 19ನೇ ಕಂತಿನ ಹಣ ನೀವೇನಾದರೂ ಪಡ್ಕೊಂಡ್ರೆ ಅಂದರೆ, ದಯವಿಟ್ಟು ಕಮೆಂಟ್ ಮಾಡಿ. ಲಾಸ್ಟ್ ವೀಡಿಯೋದಲ್ಲೂ ಕೂಡ ನಾನು ಇದೇ ಥರ ಹೇಳಿದೆ, ಅದಕ್ಕೆ ಸಾಕಷ್ಟು ಜನ ಕೂಡ ಕಮೆಂಟ್ ಮಾಡಿದ್ರೆ ಅಂಥವರೆಲ್ಲರೂ ಕೂಡ ತುಂಬಾ thanks ಅಂತಲೇ ಹೇಳ್ತಾ ಇದ್ದೀನಿ. ಆ್ಯಂಡ್ ಈ ಒಂದು ವಿಡಿಯೋ ಲೈಕ್ ಮಾಡೋದ್ರ ಮುಖಾಂತರ ನಿಮಗೇನಾದರೂ gruhalakshmi ಹಣ ಅಂದರೆ 19ನೇ ಕಂತಿನ ಹಣ ಎರಡನೇ ಹಂತದ ಹಣ ಬಂದಿದೆ, ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ನಿಮ್ಮ ಕಮೆಂಟ್ ಕೂಡ ತುಂಬಾ ಮುಖ್ಯ ಆಗುತ್ತೆ. ನಾನು ಪ್ರತಿ ಸರಿ ಹೇಳ್ತಾ ಇರ್ತೀನಿ, ಆ ಒಂದು ಕಮೆಂಟ್ ಕೂಡ ಸರ್ಕಾರಕ್ಕೆ ತಲುಪುತ್ತೆ ಆ್ಯಂಡ್ ಎಷ್ಟೋ ಜನಕ್ಕೆ ಕೂಡ ಉಪಯೋಗ ಆಗುತ್ತೆ, ಎಷ್ಟೋ ಜನಕ್ಕೆ ಗೊತ್ತಾಗತ್ತೆ gruhalakshmi 19ನೇ ಕಂತಿನ ಹಣ ಓಕೆ ಈ ಜಿಲ್ಲೆಗಳಿಗೆ ಬಂದಿದೆ, ಸೊ ನಮ್ಮ ಜಿಲ್ಲೆ ಕೂಡ ಬಂದಿರುತ್ತೆ, ನಾವು ಕೂಡ ಚೆಕ್ ಮಾಡ್ಕೋಬೇಕು ಅಂತೇಳಿ ಅವರು ಕೂಡ ಚೆಕ್ ಮಾಡ್ಕೊಳ್ತಾ ಇರ್ತಾರೆ. ಹಾಗಾಗಿಬಿಟ್ಟು ಪ್ರತಿ ವೀಡಿಯೋದಲ್ಲೂ ನಾನು ತಿಳಿಸ್ತಾ ಇರ್ತೀನಿ. ಸೊ ನಿಮ್ಮ ಒಂದು ಕಮೆಂಟ್ ಕೂಡ ತುಂಬಾ ಮುಖ್ಯ ಆಗುತ್ತೆ ಇಲ್ಲಿ. ಆ್ಯಂಡ್ ದಯವಿಟ್ಟು ನೀವೇನಾದರೂ gruhalakshmi 2ನೇ ಕಂತಿನ ಹಣ, ಸಾರಿ 19ನೇ ಕಂತಿನ ಹಣ ಎರಡನೇ ಹಂತದ ಹಣ ಪಡ್ಕೊಂಡಿದ್ರೆ ದಯವಿಟ್ಟು ನಿಮ್ಮ ಹೆಸರು ಮತ್ತು ನಿಮ್ಮ ಜಿಲ್ಲೆನ ಮೆನ್ಷನ್ ಮಾಡೋದನ್ನು ಮರಿಬೇಡಿ. ಒಂದು ವೇಳೆ ನಿಮಗೇನು ಹಣ ಬಂದಿಲ್ಲ ಅಂದರೆ ಅದನ್ನು ಕೂಡ ಟೈಪ್ ಮಾಡೋದಂದರೆ ನಿಮ್ಮ ಹೆಸರು ಮತ್ತು ನಿಮ್ಮ ಕಮೆಂಟ್ನ, ಸಾರಿ ನಿಮ್ಮ ಹೆಸರು ಮತ್ತು ನಿಮ್ಮ ಊರನ್ನ ಕಮೆಂಟ್ ಮಾಡಿದ್ರೆ ಮರಿಬೇಡಿ. ಮತ್ತು ಮೂರನೇ ಹಂತದ ಹಣ ಯಾವಾಗ ಬಿಡುಗಡೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಮುಂದಿನ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಇದಿಷ್ಟು gruhalakshmi 19ನೇ ಕಂತಿನ ಹಣ ಬಿಡುಗಡೆ ಬಗ್ಗೆ ಅಂತಲೇ ಹೇಳ್ಬೋದು. ಆ್ಯಂಡ್ 19ನೇ ಕಂತಿನ ಹಣ ಪಡ್ಕೊಂಡವ್ರು ಏನು ಮಾಡ್ತಾ ಇರ್ತಾರೆ, 20ನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇರ್ತಾರೆ. ಸೊ ಎಲ್ಲರೂ ಕೂಡ 20ನೇ ಕಂತಿನ ಹಣ ಯಾವಾಗ ಬರುತ್ತಪ್ಪ ಯಾವಾಗ ಬರುತ್ತಪ್ಪ ಅಂತಲೇ ಎಲ್ಲರೂ ಕೂಡ ಕಾಯ್ತಾ ಇರೋಂಥದ್ದು. ಅಂಥವ್ರಿಗೆ ಇಲ್ಲಿ ಸರ್ಕಾರದವರು ಕೂಡ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದು ಕೂಡ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಬಟ್ ಪ್ರತಿ ಸರಿ ಕೂಡ ಸಿಹಿ ಸುದ್ದಿಗಳನ್ನ ಕೊಡ್ತಾ ಇರ್ತಾರೆ, ಬಟ್ ಆ ಒಂದು ಸುದ್ದಿ ಪ್ರಕಾರ ಯಾರೂ ಕೂಡ ನಡ್ಕೊಳ್ಳಲ್ಲ. ಸೊ ಅದು ಕೂಡ ಎಲ್ರಿಗೂ ಕೂಡ ಗೊತ್ತು, ಹೇಳ್ತಾರೆ ನಾವು ಈ ಟೈಮಿಗೆ ಹಾಕ್ತೀವಿ ಅಂತೇಳಿ, ಬಟ್ ಆ ಟೈಮ್ಗೆ ಯಾರೂ ಕೂಡ ಹಾಕೋದಿಲ್ಲ. ಸೊ ಅದೊಂದು ಎಲ್ಲರೂ ಕೂಡ ಬೇಸರವಾದಂಥ ವಿಚಾರ ಅಂತಲೇ ಹೇಳ್ಬೋದು. ಸೊ ನಮಗೇನಾಗುತ್ತೆ, ಪ್ರತಿ ಸರಿ ಬರುವಂಥ ಮಾಹಿತಿನ ನಾನು ನಿಮಗೆ ತಿಳಿಸ್ತಾ ಒಂದು ಪ್ರಯತ್ನ ಅಂತೂ ಮಾಡ್ತಾ ಇರ್ತೀವಿ. ಆ ಒಂದು ಮಾಹಿತಿ ಅವ್ರು ಏನು ಕೊಟ್ಟಿರ್ತಾರೋ ಸರ್ಕಾರದ, ಅದನ್ನು ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ಬಟ್ ನೀವು ಅದೇ ಟೈಮ್ಗೆ ವೇಟ್ ಮಾಡ್ತಾ ಇರ್ತೀರ, ಬಟ್ ಕೊನೆಗೆ ಆ ಒಂದು ಆಸೆ ಕೂಡ ನಿರಾಸೆ ಆಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಪ್ರತಿ ಸರಿ ಕೂಡ ಸರ್ಕಾರದವರು ಮಾಡ್ತಾ ಇರೋವಂಥದ್ದು ಕೂಡ ಇದೆ. ಸೊ ಪ್ರತಿ ಸರಿ ಮಾತನ್ನು ಕೊಡ್ತಾರೆ, ಆದರೆ ಆ ಮಾತಿನ ಪ್ರಕಾರ ಅವ್ರು ನಡ್ಕೊಳ್ಳಲ್ಲ. ಸೊ ಇದೇ ಆಗ್ತಾ ಇರೋವಂಥದ್ದು. ಈಗಲೂ ಕೂಡ gruhalakshmi 20ನೇ ಕಂತಿನ ಹಣದ ಬಗ್ಗೆ ಕೂಡ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ ಸರ್ಕಾರದವರು. ಸೊ ಯಾವಾಗ ಬಿಡುಗಡೆ ಮಾಡ್ತೀವಿ ಅಂಥೇಳಿ ಕಳೆದ ವೀಡಿಯೋದಲ್ಲೂ ಕೂಡ ತಿಳಿಸಿದ್ದೆ, ಇಂದು ವಾರದೊಳಗಡೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರು ಅಂಥೇಳಿ. ಸೊ ಈಗ ಸರ್ಕಾರದವ್ರು ಏನು ಹೇಳ್ತಾ ಇದ್ದಾರಪ್ಪ ಅಂತಂದರೆ, gruhalakshmi 20ನೇ ಕಂತಿನ ಹಣ ಏನು ಹೇಳ್ತಾ ಇದ್ದಾರೆ ಅಂದರೆ, ಈಗ ಆಲ್ರೆಡಿ ಮೇ ಕಂತಿನ ಹಣ, ಸಾರಿ ಮೇ ತಿಂಗಳು ಬಂದುಬಿಟ್ಟು ಮುಗಿಯೋದಕ್ಕೆ ಬಂತು. ಸೊ ಈಗ ಬಂದುಬಿಟ್ಟು ಜೂನ್ ತಿಂಗಳು ಸ್ಟಾರ್ಟ್ ಆಗುತ್ತೆ. ಸೊ ಜೂನ್ ತಿಂಗಳಲ್ಲಿ ಮೊದಲನೇ ವಾರದಲ್ಲಿ ನಾವು gruhalakshmi 20ನೇ ಕಂತಿನ ಹಣ ಬಿಡುಗಡೆ ಪ್ರಕ್ರಿಯೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಈ ಮೊದಲನೇ ವಾರ ಅಂದರೆ ಅದೇನು 15 ದಿವಸ ಆಗುತ್ತಾ, ಒಂದು 20 ದಿವಸ ಆಗುತ್ತಾ ಗೊತ್ತಿಲ್ಲ. ಸೊ ಬಂದಮೇಲೆ ಗ್ಯಾರಂಟಿ ಅಂತಲೇ ಹೇಳ್ಬೋದು. ಸೊ gruhalakshmi 20ನೇ ಕಂತಿನ ಹಣ ಏನಾದರೂ ಬಿಡುಗಡೆ ಪ್ರಕ್ರಿಯೆ ನಡೀತು ಅಂದರೆ ಖಂಡಿತವಾಗ್ಲೂ ಕೂಡ ಅದನ್ನು ಮುಂದಿನ ವಿಡಿಯೋದಲ್ಲಿ ಕೂಡ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಇದಿಷ್ಟು gruhalakshmi 19 ಮತ್ತು 20ನೇ ಕಂತಿನ ಹಣ ಅಂತ ಅನ್ಬೋದು. ಸೊ ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಖಂಡಿತವಾಗ್ಲೂ ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರಿದೆ ಈ ಒಂದು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.